ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಯಶವಂತಪುರ ಕ್ಷೇತ್ರ ಬಿಬಿಎಂಪಿ ವಾರ್ಡ್ಗಳಿಗೆ ಕಾಂಗ್ರೆಸ್ ಅಧ್ಯಕ್ಷರ ನೇಮಕ, ಬಂಡೇಮಠ ವಾರ್ಡ್ ಪೆಂಡಿಂಗ್. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನೂತನವಾಗಿ ರಚಿಸಿರುವ ಬಿಬಿಎಂಪಿ ವಾರ್ಡ್ ಎಂಟು ವಾರ್ಡ್ಗಳಿಗೆ ಕಾಂಗ್ರೆಸ್ ಪಕ್ಷದಿಂದ ವಾರ್ಡ್ ಅಧ್ಯಕ್ಷಗಳಾಗಿ ನೇಮಕ ಮಾಡಲಾಗಿದೆ. ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಅನುಮೋದನೆ ಮೇರೆಗೆ ಬೆಂಗಳೂರು ಜಿಲ್ಲಾ ಪಶ್ಚಿಮ ಅಧ್ಯಕ್ಷ ಹನುಮಂತರಾಯಪ್ಪ ನೇಮಕದ ಆದೇಶವನ್ನು ನೀಡಿದ್ದಾರೆ. ಆದೇಶದ ಪ್ರತಿಯನ್ನು ವಾರ್ಡ್ ಅಧ್ಯಕ್ಷ ಅಮೃತಗೌಡ ಹಾಗೂ ಇತರ ಪ್ರಮುಖರು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಕಚೇರಿಯಲ್ಲಿ ವಿತರಿಸಿದ್ದಾರೆ. ನಾಗದೇವನಹಳ್ಳಿ ವಾರ್ಡ್ ಮೂವತ್ತರ ಅಧ್ಯಕ್ಷರಾಗಿ S T Prakash Gowda, Kengeri ward ಮೂವತ್ತೆರಡರ ಅಧ್ಯಕ್ಷರಾಗಿ ಮಹೇಂದ್ರ ಕಿರಣ್, ಹೆಮ್ಮಿಗೆಪುರ ಮೂವತ್ತ್ಮೂರು ಅರುಣ್ ಕುಮಾರ್, ಲಿಂಗಧೀರನಹಳ್ಳಿ ವಾರ್ಡ್ ಇಪ್ಪತ್ತೇಳು ಎಸ್ ಕುಮಾರ್, ದೊಡ್ಡಬಿದರಕಲ್ಲು ವಾರ್ಡ್ ಇಪ್ಪತ್ತಾರು ಲಿಖಿತ್ ಎಲ್ ಗೌಡ, ಉಲ್ಲಾಳ್ ವಾರ್ಡ್ ಇಪ್ಪತ್ತೊಂಬತ್ತು ಅನಿಲ್ ಕುಮಾರ್ ಜಿ, ಹೇರೋಹಳ್ಳಿ ವಾರ್ಡ್ ಇಪ್ಪತ್ತೆಂಟು ಉಮಾಶಂಕರ್ ಎಚ್ ಎಂ ಅವರನ್ನು ನೇಮಿಸಿ ಆದೇಶದ ಪ್ರತಿ ನೀಡಲಾಗಿದೆ. ಬಂಡೇಮಠ ವಾರ್ಡಿನ ಅಧ್ಯಕ್ಷರ ನೇಮಕ ಮಾತ್ರ ಇನ್ನೂ ಚರ್ಚೆಯಲ್ಲಿದ್ದು ಪೆಂಡಿಂಗ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಉಳಿದಂತೆ ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷರ ನೇಮಕ ಶೀಘ್ರದಲ್ಲಿ ಮುಕ್ತಾಯವಾಗಲಿದೆ ಎಂದು ಗೊತ್ತಾಗಿದೆ. ಕಾರ್ಯಾಧ್ಯಕ್ಷ ಜಿ ಸಿ ಚಂದ್ರಶೇಖರ್ ಅವರನ್ನು ಎರಡು ಬಣಗಳು ಭೇಟಿ ಮಾಡಿ ಮೂಲ ಕಾಂಗ್ರೆಸ್ಸಿಗರಿಗೆ ನೇಮಕಾತಿಯಲ್ಲಿ ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದ್ದರು. ಆದರೆ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಶಿಫಾರಸು ಮಾಡಿರುವವರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಕಾಂಗ್ರೆಸ್ಸಿನ ಅಘೋಷಿತ ನಾಯಕರಾಗಿರುವುದು ನೂರಕ್ಕೆ ನೂರು ಸತ್ಯ. ಕಾಂಗ್ರೆಸ್ ಬಲವರ್ಧನೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಅಧ್ಯಕ್ಷಗಳಿಗೆ ಸೂಚಿಸಲಾಗಿದೆ.